ಫ್ರೆಂಡ್ಸ್ ನೋಡಿ, ಇದು ನಮ್ಮದು ಕುರಿ. ಅಲ್ಲಿ ಕಟ್ಟಾಗ ಏನು ಸರಿ ಕಾಣ್ತಿಲ್ಲ. ನೀನು ಬರಲ್ಲ ಚಿನ್ನಿ? ಹಾಂ, ನಾನು ಹ್ಞೂ ಜಾಣಿ ಕುರಿ ನೋಡ್ಕೊಂತಾಳೆ ಚಿನ್ನಿ, ಹಂಗಾಗಿ ಅವ್ಳು ಬರಲ್ಲ.
ಹೋಗ್ಬರ್ರಿ ಹೋಗ್ಬರ್ರಿ. ಕುರಿ ಮತ್ತೆ ನೋಡ್ಕೋಬೇಕಲ್ಲ.
ಹೌದಾ?
ನಮ್ ಕುರಿ ಟಾಕ್ಸಿ ಅಂತ.
ಹ್ಞೂ ಕಣಮ್ಮ, ಹ್ಞೂ ಟ್ಯಾಕ್ಸಿ. ಹ್ಞೂ ಬರಪ್ಪ ಹೋಗೋಣ. ಮಾಡ್ಕೊಂಬಿಟ್ಟ ನೋಡ್ರಿ, 3 ಮೆಟ್ಲಿಂದ ಕೆಳಗೆ ಬಿದ್ದಿರೋದು. ಓನಾಗಿದೆ ಪಜ್ಜಿ, ಮತ್ತೆ ಚೂರು ಮತ್ತೆ ಚೂರು. ನನಗೆ ಪಜ್ಜಿ ಮುದ್ದೆ ನಂಗೆ ಕೊಡಲ್ಲ. ವಾವ್ ಬಂಗಾರಿ ಅಜ್ಜ ನೋಡಿ, ಹುಡುಗ ಹುಡುಗಿ ನೋಡ್ತಿದ್ವಿ, ನಿಮ್ ಕಡೆ ಯಾರು ಇದ್ರೆ ಕೊಡ್ರಿ. ವಾ ವಾ ವಾ, ಇದು ಏನೇ ಅವ ಜಡಿ ಹಾವಿನ ಹೆಡೆ ಕೊಡೋದವಳಣ್ಣ. ಫ್ರೆಂಡ್ಸ್ ನೋಡಿ, ನಾವು ಮೇಲಿಂದ ವ್ಯೂ ಮಾಡ್ತಾ ಇರೋದು ವಿಡಿಯೋ. ನಮ್ಮ ದುರ್ಗಮ್ಮ ದೇವಸ್ಥಾನ ಈ ತರ ಕಾಣಿಸುತ್ತೆ.
ನೋಡಿ, ಎಲ್ಲ ಅಲ್ಲೇ ರೆಡಿ ಮಾಡಿದ್ದಾರೆ. ಹಾಯ್, ಇಲ್ಲಿ ನೋಡ್ರಿ, ಇವನೇ ನಮ್ಮಣ್ಣ. ಅಣ್ಣ ನೋಡಿಲ್ಲಿ ನೋಡೋಣ. ಹೇ
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಫ್ರೆಂಡ್ಸ್, ಇವತ್ತು ಅಮ್ಮಗೆ ನಾವು ಉಡಿ ಅಕ್ಕಿ ಕೊಡ್ತಾ ಇದ್ದೀವಿ. ಏನೇನು ಕೊಡ್ತಾ ಇದ್ದೀವಿ ಅದೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನಿಮ್ದು ಹಬ್ಬ ಜೋರಾ? ಎಷ್ಟು ತಂದಿರಣ್ಣ ಕುರಿನಾ? ಹಬ್ಬ ಸಾಕಾ?
ಸಾಕು, ಬಂದು ಅವ್ರಿಗೆ ಊಟ ಮಾಡಿಸಿ ಕಳಿಸಿ ಬಂದವ್ರಿಗೆಲ್ಲ.
ಅಲ್ಲ ಅಣ್ಣ? ಹಾಂ ಫ್ರೆಂಡ್ಸ್ ನೋಡಿ, ಇದು ನಮ್ಮದು ಕುರಿ. ಅಲ್ಲಿ ಕಟ್ಟಾಗ ಏನು ಸರಿಯಾಗಿ ಕಾಣ್ತಿಲ್ಲ. ನೀನು ಬರಲ್ಲ ಚಿನ್ನಿ? ಹಾಂ, ನಾನು ಹ್ಞೂ ಜಾಣಿ ಕುರಿ ನೋಡ್ಕೊಂತಾಳೆ ಚಿನ್ನಿ, ಹಂಗಾಗಿ ಅವಳು ಬರಲ್ಲ.
ಹೋಗ್ಬರ್ರಿ ಹೋಗ್ಬರ್ರಿ. ಕುರಿ ಮತ್ತೆ ನೋಡ್ಕೋಬೇಕಲ್ಲ.
ಹೌದಾ?
ನಮ್ ಕುರಿ ಟಾಕ್ಸಿ ಅಂತ.
ಹ್ಞೂ ಕಣಮ್ಮ, ಹ್ಞೂ ಟ್ಯಾಕ್ಸಿ. ಏನು ಹೆಸರಿಟ್ರೆ ಏನು? ನಾಡಿದ್ದು ಟ್ಯಾಕ್ಸಿ ಇರಲ್ಲ, ಟ್ಯಾಕ್ಸಿನ ಟ್ಯಾಕ್ಸಿನ. ಹ್ಞೂ ಬರಪ್ಪ ಹೋಗೋಣ. ಹಾಯ್ ಮಾಡೊಂದು, ಬಂದಾಗಿಂದ ಒಂಚೂರು ಹಾಯ್ ಮಾಡಿಲ್ಲ, ಏನಿಲ್ಲ.
ಫ್ರೆಂಡ್ಸ್, ಇವತ್ತು ಸೋಮವಾರ ಅಮ್ಮಗೆ ಮಡ್ಲಕ್ಕಿ ಕೊಡೋಣ ಅಂತ ಹೋಗ್ತಾ ಇದೀವಿ. ಅಭಿ ಬಂದಿದ್ದಾನೆ ಊರಿಂದ, ಇನ್ನೂ ಯಾರು ಬಂದಿಲ್ಲ. ಎಲ್ಲರೂ ಮಂಗಳವಾರ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಫ್ರೆಂಡ್ಸ್, ಈ ಕಡೆಯಿಂದ ಹೋದ್ರೆ ಈ ಕಡೆ ಅರ್ಕಲ್ಮ ದೇವಸ್ಥಾನ ಕಡೆಯಿಂದ ಈ ಕಡೆಯಿಂದ ಹೋದ್ರೆ ಪ್ಲೇಸ್ ಕೊಟ್ಟಿದ್ದಾರೆ.
ಚಿನ್ನಿ ಕುರಿ ನೋಡ್ತಾ ಇರ್ತೀನಿ, ನೀವೇ ಹೋಗಿ ಬನ್ರಿ ಅಂತ ಹೇಳಿದ್ಲು. ಹಾಗಾಗಿ ನಾವೇ ಹೋಗ್ತಿದ್ವಿ. ಫ್ರೆಂಡ್ಸ್, ಯಾವುದೇ ಹಬ್ಬ ಆದರೂ ಮನೇಲಿ ಏನೇ ವಿಶೇಷತೆ ಇದ್ರೂ ಗ್ರಾಮ ದೇವತೆಗೆ ಒಟ್ಟಿನಲ್ಲಿ ಅಮ್ಮನವ್ರಿಗೆ ಉಡಕ್ಕಿ ಕೊಟ್ಟೆ ಕೊಡ್ತೀವಲ್ಲ. ಉಡಕ್ಕಿ ಅಂದ್ರೆ ಏನು ಕೊಡಬೇಕು ಅನ್ನೋ ಕನ್ಫ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ? ನಾನು ಕೊಡ್ತಾ ಇದ್ನಲ್ವಾ, ಹಾಗಾಗಿ ವಿಡಿಯೋ ಮಾಡಿದೆ. ಅದನ್ನ ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದು ಯಾರಿಗಾರು ಬೇಕು ಅಂತ ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಫ್ರೆಂಡ್ಸ್, ಇವಾಗ ಫುಲ್ ರಶ್ ಐತೆ, ಇವಾಗಂತೂ ಉಡಕ್ಕಿ ಕೊಡೋಕ್ಕಾಗಲ್ಲ. ಪಕ್ಕದಲ್ಲೇ ಇದ್ರೂ ನಾನು ಇಷ್ಟೊಂದು ಲೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ವಾರ ಮುಂಚೆನೇ ಕೊಡಬೇಕಿತ್ತು, ಈ ಸರಿ ಈ ಥರ ಲೇಟ್ ಮಾಡ್ಕೊಂಡ್ಬಿಟ್ಟಿನಿ.
ಫ್ರೆಂಡ್ಸ್ ನೋಡಿ, ದೀಡ್ ನಮಸ್ಕಾರ ಹಾಕಿದವ್ರಿಗೆಲ್ಲ ನೀರಿನ ವ್ಯವಸ್ಥೆ ಎಲ್ಲ ಈ ಕಡೆ ಮಾಡಿದ್ದಾರೆ. ಪಾದಗಟ್ಟೆಯಿಂದ ಫುಲ್ ಒಂದು ಲೈನು ನೀರಿನ ವ್ಯವಸ್ಥೆ, ಮೇಲಿಂದ ನೀರು ಶವರ್ ಥರ ಬರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ರೆಂಡ್ಸ್, ನಾನು ಈ ವಿಡಿಯೋನ ತುಂಬ ಲೇಟಾಗಿ ಆಗ್ತಾಯಿದೆ, ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ತುಂಬ ಟೆನ್ಷನ್ ಆಗ್ತಿತ್ತು. ಎಷ್ಟೊಂದು ವಿಡಿಯೋ ಮಾಡಿದ್ವಿ ಅಂತಂದರೆ ನಾವೀಗ ಹಬ್ಬದಲ್ಲಿ ಬ್ಯುಸಿ ಆಗಿರ್ತೀವಿ, ಹುಡುಗರ ಕೈಲಿರುತ್ತೆ ಮೊಬೈಲೆಲ್ಲ, ಅವ್ರು ಹೆಂಗೆ ಹೆಂಗೆ ಮಾಡಿರ್ತಾರೋ ಅದನ್ನೆಲ್ಲ ಸರಿ ಮಾಡಿಕೊಂಡು ನಾನು ಎಡಿಟ್ ಮಾಡಬೇಕು. ಹಾಗಾಗಿ ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಮರಳು ಹಾಕ್ಬಿಡ್ತಾರೆ ದೀಡ್ ನಮಸ್ಕಾರ ಹಾಕೋರಿಗೆ ಅಂತ. ಇಲ್ಲಾಂದರೆ ಮಣ್ಣು ರಾಡಿ ಆಗುತ್ತೆ, ಮರಳಾದರೆ ಅಷ್ಟೇನು ಅನ್ಸಲ್ಲ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಇವತ್ತು ಸೋಮವಾರ, ಎಷ್ಟು ರಶ್ ಐತೆ. ದೀಡ್ ನಮಸ್ಕಾರ ಹಾಕೋರು ಮತ್ತು ಅಮ್ಮನವ್ರಿಗೆ ಉಡಕ್ಕಿ ಕೊಡೋರು. ಫ್ರೆಂಡ್ಸ್ ಏನು ಗೊತ್ತಾ, ದುರ್ಗಮ್ಮನ ಹಬ್ಬಕ್ಕೆ ಅಂದರ್ಗಂಬ ಹಾಕಿದಾಗಿಂದಾನೇ ಅವರು ಹರಕೆಗಳನ್ನ ತೀರ್ಸೋಕ್ಕೆ ಶುರು ಮಾಡ್ತಾರೆ. ಈ ಥರ ಹಬ್ಬದಲ್ಲಿ ರಶ್ ಆಗುತ್ತೆ ಅಂತ. ಆದಷ್ಟು ನಾನ್ ವೆಜ್ ಮಾಡದೇ ಇರೋರೆ ಬೇಗ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ. ಸೋಮವಾರ ಮಂಗಳವಾರಕ್ಕೆಲ್ಲ ಇವ್ರು ಮುಗಿಸ್ಕೊಳ್ತಾರೆ. ಆಮೇಲೆ ಮಂಗಳವಾರದಿಂದ ಮಧ್ಯಾಹ್ನ ಮತ್ತು ಬುಧವಾರದವರೆಗೂ ನಾನ್ ವೆಜ್ ಮಾಡೋರು ಮಾಡ್ತಾರೆ. ಅಷ್ಟೇ ಅಲ್ಲ, ಹಬ್ಬಕ್ಕೆ ಬರದೇ ಇರೋರು, ಆಮೇಲೆ ಅವ್ರ ಹರಕೆಗಳು ತೀರ್ಸೋಕ್ಕಾಗದೇ ಇರೋರು ಸಹ ಒಂದು ತಿಂಗಳವರೆಗೂ ಜಾತ್ರೆ ಇರುತ್ತೆ, ಅವಾಗೆಲ್ಲ ಬಂದು ತಮ್ಮ ಹರಕೆಗಳನ್ನ ತೀರಿಸಿ ಹೋಗ್ತಾರೆ. ಫ್ರೆಂಡ್ಸ್, ದೇವಸ್ಥಾನದ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲೆ ನಾನು ನಿಂತ್ಕೊಂಡು ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನಮ್ಮ ದುರ್ಗಮ್ಮನ ದೇವಸ್ಥಾನದ ಅರೇಂಜ್ಮೆಂಟ್ಸ್ ಎಲ್ಲ ಸೂಪರಾಗಿ ಕಾಣಿಸುತ್ತೆ. ಲೈಟಿಂಗ್ಸು ಮತ್ತು ಪಿಂಕ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರೋಂಥ ಥೀಮು ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಲ್ಲಿಂದ. ಫ್ರೆಂಡ್ಸ್, ಮೇಲಿಂದ ವ್ಯೂ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ, ಹೋಗೋಣ ಅಂತಂದೇಳಿ. ಅಲ್ಲಿ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಮೆಟ್ಟಲೇ ಕೂತಿದ್ರು ಧಮಾಕ ಇರೋ ಸಿದ್ಧಾರ್ಥ್ ಇದ್ದಾರಲ್ವಾ ಅವರು ಮತ್ತು ಅವ್ರ ವೈಫು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ವೀಡಿಯೋ ಎಲ್ಲ ಮಾಡೋದು ಬೇಡ ಪ್ಲೀಸ್, ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿದ್ರು. ಹಾಗಾಗಿ ವೀಡಿಯೋ ಎಲ್ಲ ಏನು ಮಾಡಲಿಲ್ಲ, ಒಂದು ಸೆಲ್ಫಿ ತೊಗೊಂಡ್ವಿ. ಸೆಲೆಬ್ರಿಟಿ ಅಂತೇಳಿ ಅವ್ರಿಗೆ ಒಂಚೂರು ಸೊಕ್ಕಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ. ನನಗಂತೂ ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನಾವಿವಾಗ ಮೇಲಿಂದ ನೋಡ್ತಾ ಇದ್ದೀವಿ, ಹೆಂಗೆ ಕಾಣ್ತಿದೆ ನೋಡಿ ನಮ್ಮ ದೇವಸ್ಥಾನ. ಮಂಟಪ ಎಲ್ಲ ಎಷ್ಟು ಅರೇಂಜ್ಮೆಂಟ್ಸ್ ಎಲ್ಲ ಸೂಪರಾಗಿ ಕಾಣ್ತಿದೆ ಅಲ್ಲ, ಒಳ್ಳೆ ಅರಮನೆ ಥರ ಮಿಂಚ್ತಾ ಐತೆ ನೋಡಿ. ಶಿವಾಜಿ ಸ್ಟ್ಯಾಚು ಕಾಣ್ತಾ ಐತೆ, ಅಲ್ಲಿ ನೀರಿಂದು ಕಾರಂಜಿ ಕಲರ್ಸ್ ಕಲರ್ಸ್ ಆಗಿ ಕಾಣ್ತಾ ಐತೆ. ಸೂಪರ್ ಅಲ್ವಾ?
The next day.
Hi.
ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮ ಕುರಿ. ಅದಕ್ಕೆಲ್ಲ ಅರ್ಥ ಆಗ್ತತಿರೋ ಥರ ಮಾತಾಡ್ಸಿದ್ರೆ ಸಾಕು, ಹಂಗೆ ತಿರುಗೋದು, ಹಂಗೆ ಆಡ್ತತೆ. ಈ ಬಾಗಿಲು ಹಾಕಕ್ಕೆ ಬಿಡ್ತಾ ಇಲ್ಲ ನೋಡ್ರಿ. ಹಾಂ, ನಮ್ಮ ಸಾಹೇಬ್ರು ಹೋಟ್ಲಿಗೆ ಹೊರ್ಟಾರೆ. ಫ್ರೆಂಡ್ಸ್, ನಾವು ಅರ್ಧ ಗಂಟೆ ಮುಂದಿಟ್ಟಿವಿ, 3:30ಗೆ ಎದ್ದೀವಿ ನಾವು. ಅವಾಗಿಂದ ಬಾಗಿಲು ಹಾಕೋಕ್ಕೆ ಬಿಡ್ತಾ ಇಲ್ಲ ಇದು ಕುರಿ. ಫ್ರೆಂಡ್ಸ್, ಒಳಗಡೆ ನೋಡಬೇಕಿತ್ತು ನೀವು, ಬೆಳಗ್ಗೆನೇ ಇದೆಲ್ಲ ಫುಲ್ಲಾಗ್ಬಿಟ್ಟಿದ್ರು ಜನ. ಅದರಲ್ಲೇ ಎತ್ತಿ ಹ್ಞೂ ಹಾಕ್ಯಂತೀನಿ ರೀ.
ಸರಿ, ಬಾಲಕ್ಕೆ ಹಾಕಿಂತೀರಿ ನೀವು? ಮತ್ತೆ ಬಾ ಮತ್ತೆ.
ಹಾಂ
A few moments later.
Friends, ಇವತ್ತು ಮಂಗಳವಾರ, ಎಷ್ಟು ರಶ್ ಐತೆ ನೋಡಿ. ದೀಡ್ ನಮಸ್ಕಾರ ಹಾಕೋರು ದೀಡ್ ನಮಸ್ಕಾರ ಆಗ್ತಿದ್ದಾರೆ, ಎಡೆ ಕೊಡೋರು ಎಡೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ತಮ್ಮನೂ ಬಂದಿದ್ದಾನೆ ಊರಿಂದ. ಅವ್ನು ಬಂದವನೇ ಕುರಿ ಕರ್ಕೊಂಡು ಬಂದಿದ್ದಾರೆ. ಅಭಿ, ಚಿನ್ನಿ ಮತ್ತು ಚೇತು 3 ಜನನು ಬಂದಿದ್ದಾರೆ. ಅದಕ್ಕೆಲ್ಲ ಸ್ವಲ್ಪ ಭಂಡಾರ ಕುಂಕುಮ ಎಲ್ಲ ಹಚ್ಕೊಂಡು ಹಚ್ಚಿಸ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದಾರೆ. ಫ್ರೆಂಡ್ಸ್, ಏನು ಗೊತ್ತಾ, ಎಲ್ಲರೂ ಸಹ ಕುರಿ ತೊಗೊಂಬಂದ್ರು ಅಂದರೆ ದೇವಸ್ಥಾನಕ್ಕೆ ಹೋಗಿ ಕುರಿ ಕರ್ಕೊಂಡು ಅಮ್ಮಗೆ ಪ್ರದಕ್ಷಿಣೆ ಹಾಕಿಸಿ ಕುಂಕುಮ ಹಚ್ಚಿ ಪೂಜೆ ಮಾಡ್ಕೊಂಡ್ ಬರ್ತಾರೆ. ಇನ್ನು ಮನೆ ದೂರ ಇರೋರು ಕುರಿ ಕರ್ಕೊಂಡು ಬರೋಕ್ಕೆ ಆಗದೆ ಇರೋರು ಅಮ್ಮನ ಭಂಡಾರ ತಗೊಂಡೋಗಿ ಹಚ್ತಾರೆ. ಆವಾಗ ಅಮ್ಮಗೆ ಕುರಿ ಬಿಟ್ಟಿದೀವಿ ಅನ್ನೋ ಒಂದು ಫೀಲ್ ಇರುತ್ತೆ. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಎಷ್ಟು ರಶ್ ಐತೆ ನೋಡಿ. ಇನ್ನು ನಾಳೆ ನೋಡ್ಬೇಕು ನೀವು, ಇಲ್ಲಿ ಕಾಲಿಡಕ್ಕೆ ಜಾಗಿರಲ್ಲ. ಫ್ರೆಂಡ್ಸ್, ಎಲ್ಲರೂ ಮನೆಗೂ ಎಷ್ಟೊಂದು ಜನ ನೆಂಟರು ಬಂದಾರೆ ನೋಡಿ. ನಮ್ಮ ಮನೆಗೆ ಇನ್ನೂ ಒಬ್ಬೊಬ್ಬರೇ ಬರ್ತಿದ್ದಾರೆ. ನಮ್ಮ ಮುದ್ದು, ತನು ಎಲ್ಲರೂ ಇವತ್ತು ಬರ್ತಾರೆ. ಮುದ್ದು ಮತ್ತೆ ಚಿನ್ನಿ ಇಬ್ಬರು ಸಹ ದೀಡ್ ನಮಸ್ಕಾರ ಆಗ್ತಾರೆ. ಅವರಿಬ್ಬರಿಗೂ ಹೊಸ ಬಟ್ಟೆ ತೊಗೊಂಬರ್ಬೇಕು. ಚಿನ್ನಿಗೇನು ಅದು ಒಲೆಗೆ ಹಾಕಿದ್ದೀನಿ ಬಟ್ಟೆ, ಅದೇ ತೊಗೊಂಬರ್ತೀನಿ. ಪಾಪಗಂತೂ ತೊಗೊಂಬರ್ಲೇಬೇಕು. ಅಶ್ವಿನಿನೂ ಬರ್ತಿದ್ದಾಳೆ, ನೀನು ಬಾ ಅಕ್ಕ, ಇಲ್ಲೇ ಇಬ್ಬರು ತಗೊಂಡು ಹೋಗೋಣ ಅಂತೇಳಿ. ಫ್ರೆಂಡ್ಸ್, ನನಗೂ ಅದೇ ಸರ್ ನೆನೆಸ್ತು. ಅವಳು ಮನೆಗೆ ಬಂದು ಮತ್ತೆ ನಾವಿಬ್ಬರು ಮತ್ತೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತೈತೆ. ಇವಾಗೆ ಎಲ್ಲ ಸಂಜೆ ಹತ್ರ ಹತ್ರ ಆಗೈತೆ. ಇನ್ನು ಶಾಪಿಂಗ್ ಅಂದ್ರೆ ಏನು ಕೇಳಬೇಕಾ, ಎಷ್ಟೊತ್ತಾಗ್ಬಿಡ್ತೈತೆ. ಅಲ್ಲಿ ಬಟ್ಟೆ ತೊಗೊಳ್ಳೋದೇ ಅಲ್ಲೇ ಗಂಟೆ ಗಂಟೆ ಆಗುತ್ತೆ. ಫ್ರೆಂಡ್ಸ್, ಅಲ್ಲಿ ಏನು ತೊಗೊಳ್ತೀವಿ ಅದೆಲ್ಲ ನಿಮ್ಮ ಜೊತೆ ಆದರೆ ಶೇರ್ ಮಾಡ್ಕೊಳ್ತೀನಿ, ಎಲ್ಲಿ ಹೋಗ್ತೀವಿ ಅದೆಲ್ಲ. ಫ್ರೆಂಡ್ಸ್, ಇಲ್ಲಿ ಆ್ಯಂಗ್ಲರ್ ಸ್ಟೆಪ್ಸಲ್ಲಿ ಹೋಗ್ತಿದಾರಲ್ವ, ಅವರೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇರೋದು. ಅಂದರೆ ಕೆಳಗಡೆ ಏನೂ ಎಂಟ್ರಿನೇ ಇಲ್ಲ ಅವ್ರಿಗೆ. ಈಗ ದೇವ್ರ ದರ್ಶನಕ್ಕೆ ಬಂದರು ಡೈರೆಕ್ಟಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗ್ತಿರ್ಬೇಕು. ಯಾಕೆಂದರೆ ಕೆಳಗಡೆ ಅವ್ರಿಗೆ ಬಂದರು ಅಂದರೆ ಅವ್ರಿಗೆ ಕಾಲಡೆ ಸಹ ಜಾಗಿರಲ್ಲ ಅಷ್ಟು. ಇದು ಮೊದಲೇ ಮರಳೆಲ್ಲ ಹಾಕಿರ್ತಾರೆ, ರಜ್ಜು ರಜ್ಜು ಅನ್ಸುತ್ತೆ. ಹಾಗಾಗಿ
ಇದು ಹಗ್ಗ ಕಟ್ಟಿ ಕಟ್ಟಿ ಈ ಥರ ಇದಾಗತ್ತೆ. ಇದು ಹಿಂಗೆ ಪೈಪ್ ಹಾಕಿದ್ರೆ ಗಾಯ ಆಗಲ್ಲ ಅಷ್ಟು, ಹಂಗಾಗತ್ತೆ ಹಿಂಗಾಗೈತೆ.
ಇದು ಹಗ್ಗ ಕಟ್ರಿ ಅದ.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಕುರಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ ಎರಡು ಹುಲಿಗಳು ಕುರಿ ಕರ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡ್ ಬಂದಾರೆ.
ಇದು ಹೂವು ಲಾಸ್ಟ್.
ಎರಡು ಬೇಕು.
Few moments later.
Friends ನೋಡಿ, ನಮ್ಮ ಮುದ್ದು ಬಗ್ಗೆ ಮಾತಾಡ್ತಿದೀವಿ. ಅವನು ಅದು ಕೊಶು ಇದು ಕೊಶು. ಇವಾಗ ಶಾಪಿಂಗ್ ಹೋಗ್ತೀನಿ ಅಂದ ತಕ್ಷಣ ನನಗೆ ಆಪಲ್ ಪ್ಯಾಂಟ್ ತೊಗೊಂಬನ್ನಿ, ನನಗೆ ಅದನ್ನ ತೊಗೊಂಬರ್ರಿ, ಇದು ತೊಗೊಂಬರ್ರಿ, ಇದೇ ಹೇಳ್ತಿದ್ದಾನೆ. ಬರೀ ಅವನ ಬಗ್ಗೆನೇ ಮಾತಾಡ್ತಿರೋದು ನಾವು. ಈಗ ಶಾಪಿಂಗ್ ಬಂದಿರೋದು ಅವನ ಸಲುವಾಗಿನೇ. ಇವತ್ತು ಬರ್ತಾನೆ ಅವನು. ಮನೆಗೆ ಹೋಗೋ ಅಷ್ಟೊತ್ತಿಗೆ ಅವ್ರು ಬಂದಿರ್ತಾರೆ ಅಂತ ಅನ್ಸುತ್ತೆ.
ಇದು ಜೆಂಟ್ಸ್ ವೇರು, ಮೆನ್ಸ್ ರೆಡಿಮೇಡ್ ಬಟ್ಟೆ.
ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಮಾತ್ರ ಹೋಟ್ಲುಗಳು, ಗಾಡಿ ಹೋಟ್ಲುಗಳು ಎಷ್ಟು ರಶ್ ಇದಾವೆ.
ಫ್ರೆಂಡ್ಸ್ ನೋಡಿ, ಶಾಪಿಂಗ್ ಅಂತ ಬಂದರೆ ರಾತ್ರಿನೇ ಆಗೋತು. ಇವಾಗ ಮನೆಗೆ ಹೊರಟ್ವಿ.
ಮಾರ್ಕೆಟ್ ಡೈಲಿ ಇರುತ್ತೆ,
ಈಗ ಸೀರೆ ಎಲ್ಲ ತೊಗೊಂಡ್ವಿ. ಅಲ್ಲೆಲ್ಲ ಒಳಗಡೆ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ನಾವೇನು ವೀಡಿಯೋ ಮಾಡಲಿಲ್ಲ.
ಮುಗಿಯಂಗೆ ಇಲ್ಲ ನೋಡಿ ಸಂತೆ.
ಇವಾಗ ಬನ್ನಿ ಮನೆಗೆ ಹೋಗೋಣ.
ಡೈಲಿ ಶಾಪಿಂಗ್ ಮಾಡೋದೇ ಆಗತ್ತೆ.
ತನು ಅವರೆಲ್ಲ ಬಂದಿರ್ತಾರೆ.
ಫ್ರೆಂಡ್ಸ್ ನೋಡ್ರಿ, dry fruits. Friends, Rajasthani special kulfi ಯಾರಿಗೆಲ್ಲ ಇಷ್ಟ? ಫ್ರೆಂಡ್ಸ್, ಇಲ್ಲಿ RHR gold shop ಇದೆ ಅಲ್ವಾ, ಜ್ಯುವೆಲರಿ ಶಾಪು. ಅಲ್ಲಿ ಲೈನಲ್ಲಿ ಕಾರ್ನರಿಗೆ ಶಾವಿಗೆ ಹೋಟ್ಲ್ ಐತೆ. ಹಂಗೆ ಹೊರಗಡೆ ಮಾಡ್ತಾರೆ, ಹಂಗೆ ಫುಟ್ಪಾತಲ್ಲಿ. ಅಲ್ಲಿ ಚೆನ್ನಾಗಿರುತ್ತೆ, ನೋಡೋಣ. ಅಲ್ಲಿ ಆದರೆ ತಿನ್ಕೊಂಡು ಹೋಗೋಣ, ನೋಡೋಣ. ಅಲ್ಲಿ ಏನಾದರೂ ವೀಡಿಯೋ ಮಾಡೋಕ್ಕೆ ಕೇಳ್ತೀನಿ, ಸರಿ ಮಾಡ್ರಿ ಅಂತ ಹೇಳಿದ್ರೆ ನಿಮಗೂ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಚೆನ್ನಾಗಿರುತ್ತೆ ಶಾವಿಗೆ ಮಾತ್ರ. ಫ್ರೆಂಡ್ಸ್ ನೋಡಿ, ಜನಗಳು ಎಷ್ಟು ರಶಲ್ಲಿ. ಇನ್ನೂ ಹಬ್ಬ ಇಷ್ಟು ಹತ್ರ ಬಂದ್ರೂ ನಾಳೆನೇ ಹಬ್ಬ ಲಾಸ್ಟ್. ಇಷ್ಟು ಜನ ಶಾಪಿಂಗ್ ಮಾಡ್ತಾನೇ ಇದ್ದಾರೆ. ನಮ್ಮ ದಾವಣಗೆರೆಗೆ ಬರೀ ಶಾಪಿಂಗಿಗೆ ಗಂಡರು ದುಡ್ದಿದ್ದೆಲ್ಲ ಮುಕ್ಕಾಲು ಭಾಗ ಇಡ್ತೀವಿ ನೋಡ್ರಿ ನಾವು ಪಕ್ಕ. ನಿಮ್ಗೆ ಯಾರಿಗೆಲ್ಲ ಹೌದು ಅನ್ಸುತ್ತೆ ಕಮೆಂಟ್ ಮಾಡಿ ನೋಡೋಣ. ಇಲ್ಲ ಶಾಪಿಂಗ್ ಜಾಸ್ತಿ ಮಾಡ್ತೀರಾ ಇಲ್ವಾ?
ಫ್ರೆಂಡ್ಸ್, ಇಲ್ಲಿ ಶಾವಿಗೆ ತೆಳುವಾಗಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನನಗಿದು ತುಂಬ ಇಷ್ಟ ಆಗುತ್ತೆ. ಅವಾಗವಾಗ ಇಲ್ಲಿ ನಾನು ಬಂದೆ ಶಾಪಿಂಗ್ಗೆ ಅಂದರೆ ಈ ಶಾವಿಗೆ ತಿನ್ಕೊಂಡೇ ಹೋಗೋದು. ಫ್ರೆಂಡ್ಸ್, ಯಾರಿಗೆಲ್ಲ ಗೊತ್ತು ಈ ಶಾವಿಗೆ ಹೋಟೆಲು, ಯಾರೆಲ್ಲ ತಿಂದಿರ್ತೀರಾ ಕಮೆಂಟ್ ಮಾಡಿ ನೋಡೋಣ.
ಶಾವ್ಗಿ, ರೈಸ್ ಬಾತು, ಮಾವಿನಕಾಯಿ ಚಿತ್ರಾನ್ನ, ಶಾವಿಗೆ ವಡೆ ಎಲ್ಲ ಸೇರಿ 40 ರೂಪಾಯಿ ಪ್ಲೇಟ್.
ಹಾಂ, ರೈಸ್ ಬಾತು ಒಂದು ಸಿಂಗಲ್ ವಡ. ಡೈಲಿ ಒಂದಿನ ಸೋಮವಾರ ಗೀ ರೈಸು, ಮಂಗಳವಾರ ರೈಸ್ ಬಾತು, ಬುಧವಾರ ಪಲಾವು, ಗುರುವಾರ.
A few moments later.
Hi ಮುದ್ದು, ಯಾವಾಗ ಬಂದ್ರಿ ಮುದ್ದು?
ಹಾಯ್ ಮಾಡು.
ಯಾವಾಗ ಬಂದ್ರಿ ಊರಿಂದ?
ಗುರ್ಸು ಗುರ್ಸು ಅನ್ನಕ ಗುರ್ಸು ಗುಣಿ ಅಂತ ನಾವು ಹೇಳಲ್ಲಿ ಮಮ್ಮಿ ಮಮ್ಮನಿಗೆ.
ಯಾವಾಗ ಬಂದ್ರಪ್ಪಾಜಿ? ಫ್ರೆಂಡ್ಸ್ ನೋಡಿ, ನಮ್ಮ ಮುದ್ದು ಎಷ್ಟು ಚಂದಿತ್ತು ಬಂಗಾರಿ, ಬಿದ್ದು ಮುಖ ಎಲ್ಲ ಹೆಂಗ್ ಮಾಡ್ಕೊಂಬಿಟ್ಟ ನೋಡ್ರಿ. 3 ಮೆಟ್ಲಿಂದ ಕೆಳಗೆ ಬಿದ್ದಿರೋದು. ಓನಾಗಿತ್ತಪ್ಪಾಜಿ ಆಯಿ ಆಯ್ ಕಾಡಿ ಮತ್ತೆ ಚೂರು ಮತ್ತೆ ಚೂರು.
ಹೇಳಪ್ಪ. ಬೇಕಾ ಮುದ್ದು? ಬೇಕಾ ಮೋತಿ ಚೂರು ಬೇಕಾ?
Wow super. Open ಮಾಡೋದನ್ನ
ಮೋತಿ ಚೂರ್ ಮೋತಿ ಚೂರ್ ಆರೆಂಜ್ ಆರೆಂಜ್.
ಬಾ. ನನಗಪ್ಪಾಜಿ ಮುದ್ದು ನಂಗೆ ಕೊಡಲ್ಲ. ವಾವ್ ಬಂಗಾರಿ ಅಜ್ಜ.
ಅಲ್ಲ ನನಗೊಂದಿಷ್ಟು ಮುದ್ದು. ಬರಪ್ಪ ಹಂಗೆ ಬಿಚ್ಚನ.
ನೋಡ್ರಿ, ಹುಡುಗಗೆ ಹುಡುಗಿ ನೋಡ್ತಿದೀವಿ. ನಿಮ್ ಕಡೆ ಯಾರು ಇದ್ರೆ ಕೊಡ್ರಿ.
ಕಮೆಂಟ್ ಮಾಡಿ.
ಹಾಕ್ತೀನಪ್ಪ.
ಆದಷ್ಟು ಬೇಗ ಅಕ್ಕಿನ ಹುಡ್ಕೊಡ್ರಿ ನನಗೆ.
ನಿಮ್ ಹುಡುಗಿ ಏನ್ ಓದಿರ್ಬೇಕು, ಏನ್ ಕೆಲ್ಸದಾಗಿರ್ಬೇಕು, ಜನ ಮಕ್ಳು ಇರ್ಬೇಕು ಹೇಳಪ್ಪ.
ಫೋನ್ ಯಾರು ಬರ್ತೀಯ? ಆಕಿ ಒಳ್ಳೆ ಗುಣ ಹೊಂದಿರ್ಬೇಕಷ್ಟೇ.
ಒಬ್ಬಕ್ಕೆ ಇರ್ಬೇಕಾ?
ಮದುವೆಗ ಹುಡುಗಿಗೆ ಎರಡು ಮಕ್ಳು ಇದ್ರೆ ಸಾಕು.
ನಮ್ಮ ಮುದ್ದುಗೆ ಈ ಹುಡುಗಿ ಇಷ್ಟ ಇದ್ದಾಳೆ.
A few moments later.
ಯಾವ್ದಿದು ಇವತ್ತು ಯಾವ ವಾರ? ಹಾ, ಮಂಗಳವಾರ ದುಗ್ಗಮ್ಮ ಹಬ್ಬ ಫಸ್ಟ್ ಡೇ. ಏನೇನ್ ಮಾಡ್ತಿದ್ದಾರೆ, ಏನೇನು ಐಟಮ್ಸ್ ಮಾಡಿದ್ದಾರೆ ನೋಡೋಣ ಬರ್ರಿ. ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ಅದನ್ನು ನೋಡೋಣ ಹಂಗೆ. ಅಮ್ಮ ಏನ್ ಮಾಡ್ತಿದ್ದೀರಿ?
ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಬಿಟ್ಟಿರೋ ಬೆಳೆದಿರೋ ಅಂತ ಕಡ್ಲಿ.
ಫ್ರೆಂಡ್ಸ್, ಸಿಂಪಲ್ ಆಗಿ ಅವತ್ತು ಅನ್ನ ಸಾಂಬಾರು ಮಾಡಿದ್ದೆ ಮತ್ತು ಗೋಧಿ ಪಾಯಸ ಮಾಡಿದ್ದೆ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದು ಹುಡುಗರೆಲ್ಲ ಮರ್ತು ಬಿಟ್ಟಿದ್ದಾವೆ. ಸುಮ್ಮನೆ ಅವ್ರವರು ಎಲ್ಲರೂ ಬಂದಾಗ ಆ ಕಡೆ ಎಲ್ಲ ಗಮನ ಇರೋದೇ ಇಲ್ಲ ಅಲ್ವಾ, ಹಾಗಾಗಿರುತ್ತೆ.
ಅಷ್ಟರಲ್ಲಿ ಇಲ್ಲಿ ಏನೇನ್ ಮಾಡ್ತಿದ್ದಾರೆ?
ಅವತ್ತಿನ ದಿನ ತುಂಬ ಚೆನ್ನಾಗಿ ಆಯಿತು. ನೆಕ್ಸ್ಟ್ ಡೇ ಬುಧವಾರದ್ದು ಇನ್ನೂ ಚೆನ್ನಾಗಿರುತ್ತೆ, ನಿಮಗೆಲ್ಲರೂ ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಮತ್ತು ನಿಮಗೆಲ್ಲ ಹೇಗೆ ಅನಿಸ್ತು, ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ.
ನೋಡಿ ಗಾಯ್ಸ್, ನಮ್ಮಮ್ಮ ನನಗ್ ಬಂದ್ ಬೈದಿದ್ದಕ್ಕೆ ನಮ್ಮ ಮುದ್ದು ನಮ್ಮಮ್ಮ ಹೊಡಿತಿದ್ದಾನೆ.
Few moments later.
Hi ಮಾಮ. ಇವ್ರು ಅವಾಗ್ಲೇ ಬಂದಾರೆ, ಆದ್ರೆ ವಿಡಿಯೋ ಮಾಡಕ್ಕಾಗಿರ್ಲಿಲ್ಲ, ಈಗ ಸಿಕ್ತಾರ ನೋಡಿ. ಇವಾಗ ಇವ್ರೇ ಮಾವ, ಇವ್ರೇ ಅಳಿಯ.
ನೋಡಿ ನಮ್ಮ ಆಂಟಿ ಬಂದಾರೆ, ಏನೋ ಹುಡುಕ್ತಿದ್ದಾರೆ. ನಮ್ ಲಿಖಿತನಲ್ಲೇ ಕಳ್ಸೇ ಬಿಟ್ರು ಊರಿಗೆ, ಮತ್ ಬೆಳಗ್ಗೆ ಬರ್ತಾಳೆ. ಮುದ್ದು
ಫ್ರೆಂಡ್ಸ್ ನೋಡಿ, ನಮ್ಮ ಮುದ್ದು ನೋಡ್ಕೊಳಕ್ ಒಬ್ರು ಇರ್ಲೇಬೇಕು. ನಮ್ಮ ಅಮ್ಮಂದು ಅದೇ ಕೆಲಸ ಪಾಪ, ಅವ್ನು ನೋಡ್ಕೊಳೋದೇ.
ಬರೇ ನಮ್ಮ ಮುದ್ದು ಬರೇ ಕಿತಿಮಿ ಕಿತಿಮಿ ಮಾಡ್ತಾನೆ ನೋಡಿ. ಬರೇ ಇವಳು ಯಾವಾಗ ನೋಡಿದ್ರು ಬರೇ ಫೋನು ಫೋನು. ಎಕ್ಸಾಮ್ ಮುಗ್ದ ಇನ್ನೇನಿದೆ, ಬರೇ ಫೋನು ಇಲ್ಲ ಬೈಕ್ ಹೊಡೆಯೋದು ಇದನ್ನೇ ಮಾಡ್ತಾಳೆ. ಮಮ್ಮಿ ಫಸ್ಟ್ ಮಮ್ಮಿ ತಿನ್ನೋದು ಯಾರಿಗೂ ಕೊಟ್ಟಿಲ್ಲ.
ನಾನಿಲ್ಲಿ ಪಾಪರ ಕುಂತೀನಿ ನೋಡ್ರಿ, ಎದ್ರಿಗೆ ಕುಂತೀನಿ, ತಿನ್ಸಂಗಿಲ್ಲ.
A few moments later.
ಏನಮ್ಮ, ಏನಾರ ಬಾರಿ ಕೆಲಸ ಮಾಡಕತ್ತೀರಿ? ಹಾ ಹಾ, ನೆಲ ಮೇಲೆ ಹಾಕಿದಿರಲ್ಲಮ್ಮ.
ನೆಲ ಒರ್ಸ್ಕೊಂಡ್ ಹಾಕಿದಾವಿ.
ಹೌದಾ? ಇದು ಅಕ್ಕಮ್ಮ ಎಲ್ಲೋಗಿತ್ತು ಇಷ್ಟ ತನಕ? ನೀನು ಮಾಡಿ ನೆಲ ಎಬ್ಬಿ ಕೊಟ್ಟದ್ ನೀನಾ?
ಬಾಗ ತಿಂತಾನು ತಿರುಗ್ತಾನು.
ಅಲ್ಲಮ್ಮ, ನೀನ್ ಕೊಬ್ಬರಿ ಎಲ್ಲ ಎಬ್ಬಿಟ್ಟೋಗಿದ್ದ,
ನಾನು ಕೊಬ್ಬರಿ ಎದ್ದೆದ್ದು ಕೊಟ್ಟಿನಿ ಹಿಂಗೆ ಹಿಂಗೆ ಹಿಂಗೆ.
ನೀನೇ ಮಾಡಿದ ಕೆಲಸ ಎಲ್ಲ?
ಅಷ್ಟು ಹೆಚ್ಚಿ ಹಾಕಿ ಕೊಟ್ಲು.
ಮತ್ತೆ ಅಭಿಯಣ್ಣ ಚೇತು ಮಮ್ಮರೆಲ್ಲ ಏನ್ ಮಾಡಿದ್ರು?
ಅದ ಅದ ಕೇಳ್ತಾನೆ ಮತ್ತೆ ಫೋನ್ ಮಾಡಿ ಮಾಡಿ.
ಟೈಮ್ ನೋಡಿದ್ರೆ 12 ಗಂಟೆ ಆಗೈತೆ. ಇವ್ರಿಗೆ ನೋಡಿದ್ರೆ ಇನ್ನೂ ನಿದ್ದೆ ಬಂದಿಲ್ಲ, ಆಟ ಹತ್ಬಿಟ್ಟೈತೆ ಇವನಿಗೆ. ನೋಡ್ರಿ, ಕಾರು ಬಸ್ಸು. ಮುದ್ದುಮ್ಮ ಏನ್ ಮಾಡ್ತದೆ ನೀನು? ಹಾ, ಬೈಕ್ ಈ ಬಟ್ JCB, but car ಮುಗೀತಿ, ಬಟ್ JCB. ಸುಮ್ಮ ಚೌಕರು. ಆ ಶಾವ್ಕಾರ್ ಮಂದಿ ನೀವು, ಶಾವ್ಕಾರ್ ಮಂದಿ ಅಂತ ನೋಡಿ. ಫ್ರೆಂಡ್ಸ್ ನೋಡಿ, ತುಪ್ಪ ಕಾಯಿಸ್ತಾ ಇದ್ದಾಳೆ ಮುತ್ತು ರಾಣಿ. ಸರಿ, ಹಾಂ, ಓಕೆ, ಡನ್. ಫ್ರೆಂಡ್ಸ್ ನೋಡಿ, ತುಪ್ಪ ಹೇಗೆ ಕಾಣ್ತದೆ? ಇದು ಸ್ವಲ್ಪ ಕೆಂಪಾಗಿ ಕಾಣ್ತೈತೆ ಕಲರು. ಮುತ್ತು, ವಾ ವಾ, ಸಾರಿ ಪೂಜೆ. ವಾ, ಇದು ಏನೇ ಜಡಿ ಹಾವಿನ ಹೆಡೆ ಅನ್ನಂಗಾಗತ್ತಲ್ಲವ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹಾವು ಬಂದಿದೆ. ನಿಮ್ಮ ಉದ್ದ ಕೂದಲಿನ ಗುಟ್ಟೇನು ಹೇಳ್ರಿ?
Clinic Plus,
Clinic Plus shampoo, ಮತ್ತೆ ಮತ್ತೆ oil, Coca Care, Clinic Plus ಮತ್ತೆ ಲೈಫ್ I.
Life soap,
ಕೇಶರಾಶಿಯ ಗುಟ್ಟು Coca Care, Clinic Plus, Lifebuoy soap.
Clinic Plus, Life ಎಲ್ಲಿದೆ?
ಇದು ನೋಡ್ರಿ, ಶೆಕೆ ಯಾಕೈತೆ ಎಂದು ಇಲ್ಲಿ ಫ್ರಿಜ್ ಒಳಗೆ ಒಕ್ಕಾಡಕತ್ತೈತಿ ಇದು.
ವಾಶ್ ಮಾಡ್ತಾನಂತ, ವಾಶ್ ಮಾಡ್ತಾನ.
ಏನೋ ಅಂತ.
A few moments later.
Friends, ಇವಾಗ ಫೈನಲಿ ಉಡಕ್ಕೆ ಕೊಡೋಣ ಅಂತ ಬಂದಿದ್ದೀವಿ. ಇವಾಗ ಮಧ್ಯರಾತ್ರಿ 1 ಗಂಟೆ. ಫ್ರೆಂಡ್ಸ್ ನೋಡಿ, ಎಷ್ಟು ರಶ್ ಇದೆ, ಕಾಲಿಡೋಕ್ಕೆ ಜಾಗ ಇಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಬುಧವಾರದ್ದು ಬಾಡೂಟ, ನೀವೆಲ್ಲರೂ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿರ್ತೀರಲ್ವಾ? ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.